ವಕ್ಫ್ ಕಾಯ್ದೆ ತಿದ್ದುಪಡಿ ಖಂಡಿಸಿ ಬಂಗಾಳದಲ್ಲಿ ಹಿಂಸಾಚಾರ. ಮಮತಾ ಬ್ಯಾನರ್ಜಿ ಮತ್ತು ಮೋದಿಗೆ ಎಡಪಕ್ಷಗಳ ಮಂಗಳಾರತಿ. ಭಾರತದ ಲೇಸರ್ ವೆಪನ್ಗೆ ವಿದೇಶಿಯರ ಮೆಚ್ಚುಗೆ. ಇದೆಲ್ಲವನ್ನು ನೋಡೋಣ ನ್ಯಾಷನಲ್ ನ್ಯೂಸ್ ಟಾಪ್ ನೈನಲ್ಲಿ.
ಪಶ್ಚಿಮ ಬಂಗಾಳದಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ವಿರೋಧಿಸಿ ನಡೆಯುತ್ತಿರುವ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಲು ಬಾಂಗ್ಲಾದೇಶದ ಕಿಡಿಗೇಡಿಗಳು ಕಾರಣ ಅಂತ ಬಿಜೆಪಿ ಆರೋಪಿಸಿದೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಎಡಪಕ್ಷಗಳ ನಾಯಕರು, ರಾಜ್ಯದಲ್ಲಿ ಬಿಎಸ್ಎಫ್ನ ಇಂಟೆಲಿಜೆನ್ಸ್ ಪಡೆ ಇದೆ, ಕೇಂದ್ರದ ಗುಪ್ತಚರ ಪಡೆ ಇದೆ, ಹೀಗಿದ್ದು ಅದೇಗೆ ಬಾಂಗ್ಲಾದೇಶಿಯರು ಒಳನುಗ್ಗಿ ಗಲಾಟೆ ಮಾಡಿದ್ರು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ये खुफिया एजेंसी क्यों होता है? खुफिया एजेंसी को पहले मालूम क्यों नहीं होगा? बॉर्डर सिक्योरिटी
ಇದಕ್ಕೆಲ್ಲ ಟಿಎಂಸಿ ಮತ್ತು ಬಿಜೆಪಿಯೇ ಹೊಣೆ ಎಂದಿದ್ದಾರೆ.
ये खुफिया एजेंसी क्यों होता है? खुफिया एजेंसी को पहले मालूम क्यों नहीं होगा? बॉर्डर।
ತೆಲಂಗಾಣದಲ್ಲಿ ಜಾತಿಗಣತಿ ಮಾಡಿದ್ದ ಸಿಎಂ ರೇವಂತ್ ರೆಡ್ಡಿ ಅದನ್ನ ಜಾರಿಗೊಳಿಸಿ ಗಟ್ಟಿ ನಿರ್ಧಾರ ಕೈಗೊಂಡಿದ್ದಾರೆ. ಇಷ್ಟೇ ಅಲ್ಲ, ಇದರ ಬಗ್ಗೆ ಜನರಿಗೆ ಸರಿಯಾಗಿ ತಿಳುವಳಿಕೆ ನೀಡಲು ಪಕ್ಷದ ಶಾಸಕರಿಗೆ ಒಂದು ವಾರ ಸಮಯ ನೀಡಿ ಜನರಲ್ಲಿ ಈ ಬಗ್ಗೆ ಜಾಗೃತಿ ಮೂಡಿಸಲು ಸೂಚಿಸಿದ್ದಾರೆ. ಜೊತೆಗೆ ತಾವು ಸ್ವತಃ ಜನರನ್ನ ಭೇಟಿಯಾಗಲು ಮುಂದಾಗಿದ್ದಾರೆ. ಮಹಾರಾಷ್ಟ್ರದ ರಾಜಧಾನಿ ಮುಂಬೈನಲ್ಲಿ ಈಗ ಕುಡಿಯುವ ನೀರಿಗಾಗಿ ಭಾರೀ ಹಾಹಾಕಾರ ಆರಂಭವಾಗಿದೆ. ಜನರು ನೀರಿಗಾಗಿ ಪರದಾಡ್ತಿದ್ದಾರೆ. ಹೀಗಾಗಿ ವಿಪಕ್ಷ ಶಿವಸೇನಾ ಉದ್ಧವ್ ಠಾಕ್ರೆ ಪಕ್ಷದ ಕಾರ್ಯಕರ್ತರು ಮುಂಬೈನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಭಾರೀ ಪ್ರತಿಭಟನೆ ನಡೆಸಿದ್ದಾರೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿರುವ ಲಕ್ಷ್ಮೀಬಾಯಿ ಕಾಲೇಜಿನಲ್ಲಿ ಭಾರೀ ತಮಾಷೆಯ ಘಟನೆ ಸಂಭವಿಸಿದೆ. ಬೇಸಿಗೆಯ ಸೆಕೆ ಕಮ್ಮಿಯಾಗುತ್ತೆ ಅಂತ ಪ್ರಾಂಶುಪಾಲೆ ಕ್ಲಾಸ್ ರೂಮ್ಗೆ ಆಕಳ ಸೆಗಣಿ ಹಚ್ಚಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ವಿದ್ಯಾರ್ಥಿಗಳೆಲ್ಲ ಸೇರಿ ನಿಮ್ಮ ಕಚೇರಿಯು ತಂಪಾಗಿ ಕೂಲ್ ಕೂಲ್ ಆಗಿ ಇರ್ಲಿ ಅಂತ ಪ್ರಿನ್ಸಿಪಾಲೆಯ ಕಚೇರಿಯೊಳಗೆ ಸೆಗಣಿ ಹಚ್ಚಿ ಗೋಮೂತ್ರ ಸಿಂಪಡಿಸಿದ್ದಾರೆ.
ಕಡಿಮೆ ಮೊತ್ತ ಗಳಿಸಿಯೂ ಗೆದ್ದು ಬೀಗಿದ ಪಂಜಾಬ್ ತಂಡ. ಬೆಂಗಳೂರಿಗೆ ಬಂದಿಳಿದ ಆರ್ಸಿಬಿ ಹುಡುಗರು. ಡೆಡ್ಲಿ ಸೋಮ ಟೂ ದರ್ಶನ್ಗೆ ಡೆಡಿಕೇಟ್ ಎಂದ ಚಿತ್ರತಂಡ. ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಚಿತ್ರಕ್ಕೆ ಚಾಲನೆ. ಇದೆಲ್ಲವನ್ನು ನೋಡೋಣ ಎಂಟರ್ಟೈನ್ಮೆಂಟ್ ನ್ಯೂಸ್ ಟಾಪ್ ನೈನಲ್ಲಿ.
ನಿನ್ನೆ ಪಂಜಾಬ್ ತವರು ನೆಲದಲ್ಲಿ ನಡೆದ ಕೋಲ್ಕತ್ತಾ ವಿರುದ್ಧದ ಪಂದ್ಯದಲ್ಲಿ ರೋಚಕ ಜಯ ದಾಖಲಿಸುವ ಮೂಲಕ ಪಂಜಾಬ್ ತಂಡ ಅಭಿಮಾನಿಗಳಿಗೆ ರಸದೌತಣ ನೀಡಿದೆ. ಟಾಸ್ ಗೆದ್ದ ಪಂಜಾಬ್ ತಂಡ ಮೊದಲಿಗೆ ಬ್ಯಾಟಿಂಗ್ ಮಾಡಿ ಎಲ್ಲ ಹತ್ತು ವಿಕೆಟ್ ನಷ್ಟಕ್ಕೆ ಕೇವಲ ನೂರ ಹನ್ನೊಂದು ರನ್ ಮಾತ್ರ ಕಲೆ ಹಾಕ್ತು. ನೂರ ಹನ್ನೆರಡು ರನ್ ಅತಿ ಸುಲಭದ ಟಾರ್ಗೆಟ್ ಅಂತ ಯೋಚಿಸಿದ್ದ ಕೆಕೆಆರ್ ತಂಡ ಹದಿನೈದು ಪಾಯಿಂಟ್ ಒಂದು ಓವರ್ಗಳಲ್ಲಿ ಕೇವಲ ತೊಂಬತ್ತೈದು ರನ್ ಗಳಿಸಿ ಎಲ್ಲ ಹತ್ತು ವಿಕೆಟ್ ಕಳೆದುಕೊಂಡು ಸೋಲೊಪ್ಪಿಕೊಂಡಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದಲ್ಲಿ ಪಂಜಾಬ್ ಪರ ನಾಲ್ಕು ವಿಕೆಟ್ ಕಿತ್ತು ಜಾದೂ ಮಾಡಿದ ಯುಜ್ವೇಂದ್ರ ಚಾಹಲ್ ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆದು ಆರ್ಭಟಿಸಿದ್ದಾರೆ.
ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವ ಭಾರತೀಯ ಕ್ರಿಕೆಟ್ ತಂಡದ ಮಾಜಿ ಆಟಗಾರ ವಿನೋದ್ ಕಾಂಬ್ಳಿಗೆ ಕ್ರಿಕೆಟ್ ದಂತಕತೆ ಸುನೀಲ್ ಗವಾಸ್ಕರ್ ನೆರವಿನ ಹಸ್ತ ಚಾಚಿದ್ದಾರೆ. ತಮ್ಮ ಚಾಂಪ್ಸ್ ಫೌಂಡೇಶನ್ ವತಿಯಿಂದ ಪ್ರತಿ ತಿಂಗಳು ಮೂವತ್ತು ಸಾವಿರ ರೂಪಾಯಿ ಸಹಾಯಧನ ಮತ್ತು ವೈಯಕ್ತಿಕ ಖರ್ಚಿಗಾಗಿ ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ನೀಡುವುದಾಗಿ ಸುನೀಲ್ ಗವಾಸ್ಕರ್ ಘೋಷಿಸಿದ್ದಾರೆ.